ಏನ್ ಆಗಸ್ಟ್ 15ನೇ ತಾರೀಕು ನೀವು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀರಿ, ನಮ್ಗೆ ಸ್ವಾತಂತ್ರ್ಯನೇ ಬಂದಿಲ್ಲ ಸ್ವಾಮಿ. ಸನ್ಮಾನ್ಯ ರೇವಂತ್ ರೆಡ್ಡಿ ಅವರು, ಅವ್ರಿಗೆ ನಮ್ಮ ಅಲ್ಲಿನ ಮುಖ್ಯಮಂತ್ರಿ, ರಿಪೋರ್ಟ್ ಬಂದ ತಕ್ಷಣ ಯಾರು ಏನೇ ಮಾತಾಡಿದ್ರು, ಎಷ್ಟೇ ಪ್ರತಿಭಟನೆ ಬಂದ್ರು ಕೂಡ ಒಳ ಮೀಸಲಾತಿ ವರ್ಗೀಕರಣ ಜಾರಿ ಮಾಡಿದ್ದಾರೆ. ನಾವು ಕೂಡ ನಿಮ್ಮನ್ನು ನಂಬಿದೀವಿ, ಮಾಡ್ತೀರಿ ಅನ್ನೋ ನಂಬಿಕೆ ನಮ್ಗಿದೆ. ಇವತ್ತು ಕೂಡ ಇಡೀ 31 ಜಿಲ್ಲೆಯಲ್ಲಿ ನಿಮ್ಮ ಸರ್ಕಾರದ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಬಾವುಟ ಆಡ್ಸಕ್ ಹೋಗ್ತಾರಲ್ಲ, ಇಡೀ ರಾಜ್ಯದಲ್ಲಿ 31 ಜಿಲ್ಲೆಯಲ್ಲಿ ನಾವು ಗೆರವಾಗ್ತೀವಿ.
ಒಳ ಮೀಸಲಾತಿ ಹೋರಾಟ ಮತ್ತೆ ಬಿರುಸು ಪಡೆದಿದೆ. 16 ನಡೆಯುವಂತಹ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಇದು ಜಾರಿಯಾಗಬೇಕು ಎಂಬುದು ಆಗ್ರಹವಾಗಿದೆ. ಇವತ್ತು ನಮ್ಮೊಂದಿಗೆ ಇರುವಂಥವರು ಒಳ ಮೀಸಲಾತಿ ಹೋರಾಟಗಾರರಂತಹ ಪಾವಗಡ ಶ್ರೀರಾಮ್ ಅವರು, ವಕೀಲರು ಕೂಡ ಆಗಿರುವಂಥವರು, ಈ ಹೋರಾಟದೊಂದಿಗೆ ದಶಕಗಳ ಕಾಲ ಇರುವಂಥವರು. ಸರ್, ಈ ಒಳ ಮೀಸಲಾತಿ ಹೋರಾಟ ಸಂಬಂಧಪಟ್ಟಂತೆ ಈಗಾಗಲೇ ಆಕ್ಷೇಪಗಳು, ವರದಿಯ ಬಗ್ಗೆ ಆಕ್ರೋಶಗಳು ವ್ಯಕ್ತವಾಗ್ತಿದ್ದಾವೆ. ಎಲ್ಲ ಬೆಳವಣಿಗೆಗಳಿಗೆ ನಿಮ್ಮ ಪ್ರತಿಕ್ರಿಯೆ?
ಎಲ್ಲ ಬೆಳವಣಿಗೆಗಳಿಗೆ ನಿನ್ನೆಯಿಂದ ನಾವು ಇಲ್ಲಿ ಫ್ರೀಡಂ ಪಾರ್ಕಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಉತ್ತಮವಾದ ತೀರ್ಮಾನ ತಗೋಬೇಕಂತ ಒಂದು ಕಾರಣಕ್ಕೆ ಮಾದಿಗ ಸಮಾಜದ ಎಲ್ಲ ಸಂಘಟನೆಗಳು ಒಂದಾಗಿ ಇವತ್ತು ನಾವಿಲ್ಲಿ ಸೇರಿದ್ದೀವಿ. ಅಹೋರಾತ್ರಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಎರಡನೇ ದಿನ ಇದು. ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾವು ಇಷ್ಟೇ ಹೇಳ್ತಿದ್ದೀವಿ, ಒಳ ಮೀಸಲಾತಿ ವರ್ಗೀಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು ಅವರು ರಿಪೋರ್ಟ್ ತಗೊಂಡಾಗ ಅಲ್ಲಿ ಕೂಡ ಅವರಿಗೆ ಹೇ ಮಾಡಿಬಿಡಪ್ಪ ಅಂತ ಚಂದ್ರಬಾಬು ನಾಯ್ಡುಗೆ ಸುಮ್ಮನೆ ಬಿಡಲಿಲ್ಲ. ಕ್ಯಾಬಿನೆಟ್ ದರ್ಜೆ ಸಚಿವರೇ ಕೂಡ ಚಂದ್ರಬಾಬು ನಾಯ್ಡು ವಿರೋಧ ಮಾಡಿದ್ರು, ರಾಜೀನಾಮೆ ಕೊಡ್ತೀವಿ ಅಂತ ಬೆದರಿಕೆ ಹಾಕಿದ್ರು. ಆದ್ರೂ ಕೂಡ ಸನ್ಮಾನ್ಯ ಚಂದ್ರಬಾಬು ನಾಯ್ಡು ಮುಖ್ಯಮಂತ್ರಿ ಆಂಧ್ರ ಪ್ರದೇಶ್ ಒಳ ಮೀಸಲಾತಿ ವರ್ಗೀಕರಣ ಮಾಡಿದ್ರಲ್ವಾ. ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಅವರು ಈ ಆಯೋಗ ಆಗದಾಗಲೇ ದೊಡ್ಡ ಪ್ರತಿಭಟನೆ ಮಾಡಿದ್ರು, ಲಕ್ಷ ಲಕ್ಷ ಜನ ಸೇರಿ ಪ್ರತಿಭಟನೆ ಮಾಡಿದ್ರು. ಅಲ್ಲಿನ ಏನು ಕ್ಯಾಬಿನೆಟ್ ಸಚಿವರು ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಅವರಿಗೆ ಜೊತೆಯಲ್ಲಿ ಇದ್ಕೊಂಡೇ ಕ್ಯಾಬಿನೆಟ್ ಸಚಿವರು ಅವ್ರ ವಿರುದ್ಧ ದೊಡ್ಡ ಪ್ರತಿಭಟನೆ ಮಾಡಿದ್ರು, ಅಸೆಂಬ್ಲಿಯಲ್ಲಿ ಗಲಾಟೆ ಮಾಡ್ಸಕ್ ನೋಡಿದ್ರು. ಇಷ್ಟೆಲ್ಲರ ಮಧ್ಯದಲ್ಲೂ ಕೂಡ ಸನ್ಮಾನ್ಯ ರೇವಂತ್ ರೆಡ್ಡಿ ಅವರು, ಅವ್ರಿಗೆ ನಮ್ಮ ಅಲ್ಲಿನ ಮುಖ್ಯಮಂತ್ರಿ, ರಿಪೋರ್ಟ್ ಬಂದ ತಕ್ಷಣ ಯಾರು ಏನೇ ಮಾತಾಡಿದ್ರು, ಎಷ್ಟೇ ಪ್ರತಿಭಟನೆ ಬಂದರೂ ಕೂಡ ಒಳ ಮೀಸಲಾತಿ ವರ್ಗೀಕರಣ ಜಾರಿ ಮಾಡಿದ್ದಾರೆ. ತಮಿಳುನಾಡು, ಪಂಜಾಬ್ ಅನೇಕ ರಾಜ್ಯದಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಜಾರಿ ಇದೆ. 2024 ಆಗಸ್ಟ್ 1ನೇ ತಾರೀಕು ಈ ದೇಶದ ಅತ್ಯುನ್ನತ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟು ಈಗ ಒಂದು ವರ್ಷ ಆಗೋಯ್ತು. 12ನೇ ದಿನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೇ, ಸಾಮಾಜಿಕ ನ್ಯಾಯ ಅಂತ ಕೇಳಿ ಹೇಳ್ತಿರ್ತೀರಿ ನೀವೆಲ್ಲ ಕಡೆ. ಸಾಮಾಜಿಕ ನ್ಯಾಯ ಅಂತ ಹೇಳೋದಕ್ಕೆ ನಮ್ಗೆ ಸಂತೋಷ ಆಗುತ್ತೆ. ನಾವು ಕೂಡ ನಿಮ್ಮನ್ನು ನಂಬಿದ್ದೀವಿ, ಮಾಡ್ತೀರಿ ಅನ್ನೋ ನಂಬಿಕೆ ನಮಗಿದೆ. ಇವತ್ತು ಕೂಡ ಪಕ್ಕದಲ್ಲಿ ಆಂಧ್ರ ತೆಲಂಗಾಣದಲ್ಲಿ ಮಾಡಿದರೆ ಅವರು ದಿಟ್ಟ ನಿರ್ಧಾರ ತಗೊಂಡಿದ್ದಾರೆ. ರೇವಂತ್ ರೆಡ್ಡಿ ಅವರು ನಿಮ್ಮದೇ ಸರ್ಕಾರ, Congress ಸರ್ಕಾರದ ಮುಖ್ಯಮಂತ್ರಿಯಾಗಿ ದಿಟ್ಟ ನಿರ್ಧಾರ ತಗೊಂಡಿದ್ದಾರೆ. ನೀವು ಆ ನಿರ್ಧಾರ ತಗೋಬೇಕಷ್ಟೇ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಒಳ ಮೀಸಲಾತಿ ವರ್ಗೀಕರಣದಲ್ಲ, ಈ ರಾಜ್ಯದಲ್ಲಿ ಯಾವುದೇ ರಿಪೋರ್ಟ್ ಬಂದಾಗಲೂ ಆ ರಿಪೋರ್ಟ್ ವಿರುದ್ಧ ಧ್ವನಿ ಎತ್ತಿದ್ದು ಸಹಜವಾದ ಪ್ರಕ್ರಿಯೆ ಅದು. ಏನು ಮಂಡಲ ವರದಿಗೆ ಅಪೋಸ್ ಮಾಡಿಲ್ವಾ? LG ಅವನು ಕಮಿಷನ್ಗೆ ಅಪೋಸ್ ಮಾಡಲಿಲ್ವಾ? LG ಅವನು ಕಮಿಷನ್ ಹೇಳಿತು, ಮಾದಿಗ ಮತ್ತು ಅದರ ಉಪಜಾತಿಗಳು 57.3% ಇದ್ದಾರೆ ಅಂತ LG ಅವನು ಕಮಿಷನ್ ಸ್ಪಷ್ಟ ಎಲ್ಲಿದೆ, ಮಾದಿಗರ ಬಹುಸಂಖ್ಯಾತರು, ಅವ್ರಿಗೆ ನ್ಯಾಯ ಸಿಗ್ಬೇಕಂತ. ಅದಾದ ಮೇಲೆ ಸದಾಶಿವ ರಿಪೋರ್ಟು ಬಹಳ ಪ್ರಾಮಾಣಿಕವಾಗಿ ಈ ರಾಜ್ಯದಲ್ಲಿ ಮಾದಿಗರೇ ಬಹುಸಂಖ್ಯಾತರು ಮತ್ತು ನೊಂದವರು ಅಂತ ಹೇಳಿದ್ದಾರೆ. ಅದಾದ ಮೇಲೆ ಕಾಂತರಾಜ್ ಕಮಿಷನ್ ನೀವೇ ಕೊಟ್ಟಂತ 150 ಕೋಟಿ ಖರ್ಚು ಮಾಡಿ ಕಾಂತರಾಜ್ ಕಮಿಷನ್ ಹಾಕಿದ್ರೆ, ಕಾಂತರಾಜ್ ಕಮಿಷನ್ ಅವರು ಕೂಡ ಕಮಿಷನ್ ಏನು ಹೇಳ್ತು, ಈ ರಾಜ್ಯದಲ್ಲಿ ಬಹುಸಂಖ್ಯಾತರು ದಲಿತರು ನಂಬರ್ 1 ಆದರೆ ಆ ದಲಿತರಲ್ಲಿ ಮಾದಿಗರೇ ನಂಬರ್ 1 ಅಂತ ಹೇಳಿದ್ದಾರೆ. ಏನು BJP ಸರ್ಕಾರ ಮಾಧುಸ್ವಾಮಿ ರಿಪೋರ್ಟ್ ತಂದುಕೊಳ್ಳುತ್ತೆ. ಮಾಧುಸ್ವಾಮಿ ರಿಪೋರ್ಟಲ್ಲೂ ಕೂಡ ದಲಿತರು ನಂಬರ್ 1 ಆದರೆ ಅದರಲ್ಲಿ ಮಾದಿಗರ ಹೈಯೆಸ್ಟ್ ಅಂತ ಹೇಳ್ತಾರೆ. 2011 ಜನಗಣತಿ ಅದು ಯಾವ ರಿಪೋರ್ಟ್ ಅಲ್ವಲ್ಲ, ಆ ರಿಪೋರ್ಟ್ ನೋಡಿ ಸ್ವಾಮಿ. ಇಷ್ಟೆಲ್ಲ ರಿಪೋರ್ಟ್ಗಳು ನೋಡಿಕೊಂಡ್ರು ಈಗ ಮಾನ್ಯ ನಾಗಮೋಹನ್ ದಾಸ್ ಅವರು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ನಿಮ್ಮ ಹತ್ರ ಬಿಡಿಗಾಸು ಮುಟ್ಟಿಲ್ಲ, ಸರ್ಕಾರದಿಂದ ಒಂದು ರೂಪಾಯಿ ಮುಟ್ಟದಂಗೆ ಇವತ್ತು ಸರ್ಕಾರಕ್ಕೆ ರಿಪೋರ್ಟ್ ಕೊಟ್ಟಿದ್ದಾರೆ. ಅವ್ರಿಗೆ ಸಾಮಾಜಿಕ ಕಳಕಳಿ ಇದೆ. ಈ ರಾಜ್ಯದಲ್ಲಿ ಮಾದಿಗರು, ಒಲೆಯರು, ಕೊರಚರು, ಕೊರಮರು, ಭೋವಿಗಳು ಮಾತ್ರ ಅಲ್ಲ ದಲಿತರು, ಅದರ ಉಪಜಾತಿಗಳಿದಾವಲ್ಲ, ಅವ್ರ ಉಪಜಾತಿಗಳು ಕೂಡ ಇವತ್ತು ಅಲೆಮಾರಿ ಜೀವನ ನಡೆಸ್ತಾ ಇದ್ದಾರೆ, ಅಲೆಮಾರಿ ಜನಾಂಗ ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಮೀಸಲಾತಿ ಸೌಲಭ್ಯನೇ ಸಿಕ್ಕಿಲ್ಲ. ಅದು ನಾಗಮೋಹನ್ ದಾಸ್ ಅವರು ಬಹಳ ಪ್ರಾಮಾಣಿಕವಾಗಿ ಗುರುತಿಸಿದ್ದಾರೆ. ನಮಗೂ ಸ್ವಲ್ಪ ನೋವಿದೆ, ಇನ್ನೂ ಸ್ವಲ್ಪ ಜಾಸ್ತಿ ಆಗಬೇಕಾಗಿತ್ತು. 2011ರಲ್ಲಿ 2012ರಲ್ಲಿ ರಿಪೋರ್ಟರ್ ಪ್ರಕಾರ ನೋಡಿಕೊಂಡಾಗ ಎಲ್ಲ ಕೂಡ ನಾವು ಇನ್ನೂ ಹೆಚ್ಚಾಗಿರ್ತೀವಿ ಅಂತ ಇದೆ. ಆದರೆ ಅದು ಆಮೇಲೆ ನೋಡ್ಕೋತೀವಿ, ಹೆಚ್ಚಾಗೋದು ಕಡಿಮೆ ಆಗೋದು, ಸಂಖ್ಯೆ ಹೆಚ್ಚು ಕಡಿಮೆ ನಮಗೆ ಬೇಕಾಗಿಲ್ಲ. ಸನ್ಮಾನ್ಯ ನಾಗಮೋಹನ್ ದಾಸ್ ಅವರು, ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಈ SCಯಲ್ಲಿ ಅಲೆಮಾರಿ ಜನಾಂಗಗಳಿಗೆ ಇನ್ನೂ ಸಿಕ್ಕೇ ಇಲ್ಲ ಅಂತ ಅವರು ಪಟ್ಟಿ ಮಾಡಿ ನೋಡಿದ್ದಾರೆ. ಎಷ್ಟು ಜನಕ್ಕೆ ಉದ್ಯೋಗ ಸಿಕ್ಕಿಲ್ಲ, ಎಷ್ಟು ಜನ ವಿದ್ಯಾವಂತರೇ ಆಗಿಲ್ಲ ಅಲ್ಲ, ಆ ಸಮಾಜಕ್ಕೆ ನ್ಯಾಯ ಸಿಗೋದು ಬೇಡವಾ? ಮಾದಿಗರು ಉಪಜಾತಿಯಲ್ಲಿ ಸಿಂಧು ಮಾದಿಗರು, ಆಸೋದವರು, ದಕ್ಕಲಿಗರು ಇವರಿನ್ನ ಭಿಕ್ಷೆ ಬೇಡ್ತಾ ಇದ್ದಾರೆ ಸ್ವಾಮಿ. ಛಲವಾದಿ ವಲಯ ಸಮಾಜದ ಉಪಜಾತಿಗಳು, ಮಾಲದಾಸರಿ, ಮಾಲದಾಸರಿ ಪರಿಸ್ಥಿತಿ ಏನಾಗಿದೆ? ಟಿಂಗ್ ಟಿಂಗ್ ಅಂತ ಜಾಗಟೆ ಹೊಡ್ಕೊಂಡ್ ಬರ್ತಾ ಇಲ್ವಾ ಮನೆಗಳಿಗೆ ಅವರು ಪಾಪ? ಅದು ಅರ್ಥ ಆಗಲ್ವಾ? ಅವ್ರ ಪರಿಸ್ಥಿತಿ ಏನಾಗಬೇಕು? ಕೊರ್ಚ ಕೊರ್ಮ ಸಮಾಜದಲ್ಲಿ ಇವತ್ತು ಕೂಡ ಕತೆ ಹೇಳ್ತೀವಿ ಕತೆ ಅಂತ ಮನೆಗೆ ಬರ್ತಿದ್ದಾರಲ್ಲ ಪಾಪ ಅವರು, ಅಲೆಮಾರಿ ಜನಾಂಗದವರು, ಅವ್ರ ಪರಿಸ್ಥಿತಿ ಏನಾಗಬೇಕು? ಇದು ಒಂದೊಂದು ಸಮಾಜದಲ್ಲೂ ಅಲೆಮಾರಿ ಜನಾಂಗನ ಸನ್ಮಾನ್ಯ ನ್ಯಾಯಮೂರ್ತಿ ನಾಗಮೋಹನ್ ದಾಸರು ಕಣ್ಣಿಗೆ ತೋರಿಸ್ತಾ ಇದೆ ಸರ್ಕಾರಕ್ಕೆ. ಈ ಪಂಗಡಗಳಿಗೂ ನ್ಯಾಯ ಸಿಗ್ಬೇಕು, ಈ ಪಂಗಡಗಳು ನ್ಯಾಯ ಸಿಗಬೇಕು. ಅದೇ ಸಮಯದಲ್ಲಿ 49 ವರ್ಷದಿಂದ ನಮ್ಮ ಮಾದಿಗ ಸಮಾಜಕ್ಕೆ ವಿದ್ಯೆ ಉದ್ಯೋಗದಲ್ಲಿ ತೊಂದರೆ ಆಗಿದೆ. KPSC ನಮ್ಮ ನೇಮಕಾತಿ ಎಷ್ಟು? ಇಡೀ ಕರ್ನಾಟಕ ರಾಜ್ಯದಲ್ಲಿ 31 ಜಿಲ್ಲೆಯಲ್ಲಿ ಯೂನಿವರ್ಸಿಟಿಗಳಿದಾವಲ್ಲ, ಯೂನಿವರ್ಸಿಟಿಯಲ್ಲಿ ಮಾದಿಗರು ಉಪನ್ಯಾಸಕರು ಎಷ್ಟು? ಇಡೀ ಕರ್ನಾಟಕ ರಾಜ್ಯದಲ್ಲಿ ಏನು ಶಿಕ್ಷಣ ಸಂಸ್ಥೆಗಳಿದಾವ, ಆ ಶಿಕ್ಷಣ ಸಂಸ್ಥೆಗಳಲ್ಲಿ ಗ್ರಾಂಟ್ ಆಗಿರೋ ಸಂಸ್ಥೆಗಳು ಯಾವ ಜಾತಿ ಇದು ಜಾಸ್ತಿ ಇದೆ? ಬೀದರಿಂದ ಚಾಮರಾಜವರೆಗೂ ಈ ಲೆಕ್ಕ ಮಾಡಿ, ಯಾವ ಸಂಸ್ಥೆ, ಯಾವ ಸ್ಕೂಲು, ಯಾವ ಶಾಲೆ ಗ್ರಾಂಟ್ ಆಗಿದೆ, ಯಾವ ಜಾತಿಯವ್ರದ್ದು ಎಷ್ಟಾಗಿದೆ ಗ್ರಾಂಟು, ಆ ಗ್ರಾಂಟ್ ಆಗಿರೋ ಸ್ಕೂಲಲ್ಲಿ ಯಾವ ಜಾತಿಯವ್ರಿಗೆ ಜಾಸ್ತಿ ಕೆಲಸ ಕೊಟ್ಟಿದ್ದಾರೆ ಅದು ಲೆಕ್ಕ ಮಾಡಲಿ. ಅವನ್ನ ಲೆಕ್ಕ ಮಾಡಿದ್ರೆ ನಮಗೆ ನಿಜವಾದ ಅನ್ಯಾಯ ಗೊತ್ತಾಗುತ್ತೆ. ಇನ್ನು ಲೆಕ್ಕ ಮಾಡೋಕ್ಕಾಗಿಲ್ಲ ಸನ್ಮಾನ್ಯ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರಿಗೆ. ಅದು ಎಲ್ಲ ಲೆಕ್ಕ ಮಾಡಿದ್ರೆ ನಿಜವಾಗ್ಲೂ ನೊಂದು ಸಮಾಜ ಮಾದಿಗ ಸಮಾಜ. ನಮಗೂ ಕೂಡ 35 ವರ್ಷದಿಂದ ಹೋರಾಟ ಮಾಡಿ ಮಾಡಿ ನಮ್ಮ ವಿದ್ಯಾರ್ಥಿಗಳನ್ನ, ನಮ್ಮ ಜನರನ್ನ, ನಮ್ಮ ರೈತರನ್ನ, ಕೂಲಿ ಮಾಡೋ ಜನರೆಲ್ಲ ಕರೆದು ಬಂದು ಇಲ್ಲಿ ಹೋರಾಟ ಮಾಡಿಸಿ ಮಾಡಿಸಿ ಸಾಕಾಗಿದೆ. ಇನ್ನು ಆ ಕೆಲಸ ಮಾಡೋಕ್ಕಾಗಲ್ಲ ನಾವು. ಇದು ಅಂತಿಮ ಹೋರಾಟ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಏನು ಆಗಸ್ಟ್ 15ನೇ ತಾರೀಕು ನೀವು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀರಿ, ನಮಗೆ ಸ್ವಾತಂತ್ರ್ಯನೇ ಬಂದಿಲ್ಲ ಸ್ವಾಮಿ. ಇಡೀ 31 ಜಿಲ್ಲೆಯಲ್ಲಿ ನಿಮ್ಮ ಸರ್ಕಾರದ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಬಾವುಟ ಆಡ್ಸಕ್ಕೆ ಹೋಗ್ತಾರಲ್ಲ, ಇಡೀ ರಾಜ್ಯದಲ್ಲಿ 31 ಜಿಲ್ಲೆಯಲ್ಲಿ ನಾವು ಗೆರವಾಗ್ತೀವಿ, ಎಲ್ಲ ಜಿಲ್ಲೆಯಲ್ಲೂ ಗೆರವಾಗ್ತೀವಿ, ಪ್ರತಿಭಟನೆ ಮಾಡ್ತೀವಿ, ಅರ್ಧರಾತ್ರಿಯಲ್ಲಿ ಪಂಜು ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ, ನಮಗೆ ಸ್ವಾತಂತ್ರ್ಯ ಬಂದಿಲ್ಲ ಅಂತ ಹೇಳ್ತೀವಿ. ಈಗಾಗಲೇ ಮಾಡ್ಕೊಂಡ್ ಬಂದಿದ್ದೀವಿ ಇದನ್ನ. ಸರ್ಕಾರ ಕಣ್ಣು ತೆರೆಸಕ್ಕೋಸ್ಕರ ಇದೊಂದು ಹೋರಾಟ ನಿಮಗೆ. 16ನೇ ತಾರೀಕು ಕರ್ನಾಟಕ ರಾಜ್ಯದ ನಮ್ಮ ಜನಾಂಗದ ಎಲ್ಲ ಬಂಧುಗಳು ಕೂಡ 15ನೇ ತಾರೀಕು ಏನು ಆ ಪ್ರತಿಭಟನೆ ಮುಗಿಸ್ಕೊಂಡು 16ನೇ ತಾರೀಕು ಫ್ರೀಡಂ ಪಾರ್ಕ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಭಾಗವಹಿಸಬೇಕು. 16ನೇ ತಾರೀಕು ಏನು ಮಾನ್ಯ ಸಿದ್ದರಾಮಯ್ಯ ಅವರು ಈ ವರದಿನ ಅಂಗೀಕಾರ ಮಾಡಿ ನ್ಯಾಯ ಒದಗಿಸ್ಕೊಟ್ರೆ ಹೋಗಿ ಅವ್ರಿಗೆ ಸನ್ಮಾನ ಮಾಡೋಣ. ಆಗಿಲ್ಲ ಅಂದರೆ ಕರ್ನಾಟಕ ಬಂದ್ ಕರೆ ಕೊಡ್ತೀವಿ. ಅದು ಎಂಥ ತ್ಯಾಗಕ್ಕೂ ಸಿದ್ಧ ಇದ್ದೀವಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಮಾಡ್ತಾ ಇದ್ದೀವಿ.
ಇದಿಷ್ಟು ಪಾವಗಡ ಶ್ರೀರಾಮ್ ಅವರ ಮಾತುಗಳು. ಅಂದರೆ ಸರ್ಕಾರ ಏನಾದರೂ ವರದಿಯನ್ನು ಜಾರಿಗೊಳಿಸ್ತಿಲ್ಲ ಅಂತಂದರೆ ಮುಂದಾಗುವ ಅನಾಹುತಗಳಿಗೆ ಸರ್ಕಾರವೇ ನೇರ ಹೊಣೆ ಆಗಬೇಕಾಗುತ್ತೆ. ಅದಕ್ಕೆ ಆಸ್ಪದ ಕೊಡಬೇಡಿ, ವರದಿಯನ್ನು ಜಾರಿಗೊಳಿಸಿ ಎಂಬುದು ಅವರ ಆಗ್ರಹ. ಕ್ಯಾಮ್ರಾ ಪರ್ಸನ್ ಪಾಂಡು ಜೊತೆ ಯತಿರಾಜ್ ಬೇಲಹಳ್ಳಿ, ಬೆಂಗಳೂರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.